ಇಂದು Kiccha Sudeep ಅವರ ಹುಟ್ಟುಹಬ್ಬದ ಸಂಭ್ರಮ. ಈ ಒಂದು ಸಂಭ್ರಮ ಸಂಭ್ರಮದ ಪ್ರಯುಕ್ತ ಅಶ್ವಿನಿ ಮೇಡಮ್ ಅವರು ಸುದೀಪ್ ಅವರಿಗೆ ಕರೆ ಮಾಡಿ ಶುಭಾಶಯಗಳನ್ನ ಸಹ ತಿಳಿಸಿದ್ದಾರೆ. ಅಶ್ವಿನಿ ಮೇಡಮ್ ಕರೆ ಮಾಡಿ ವಿಶ್ ಮಾಡಿದ್ದಕ್ಕೆ ಸುದೀಪ್ ಅವ್ರಿಗೂ ಕೂಡ ಬಹಳಷ್ಟು ಖುಷಿ ಇದೆ. Appu ಮತ್ತೆ ಸುದೀಪ್ ಉತ್ತಮವಾದಂತ ಒಡನಾಟ. ಯಾಕೆಂದ್ರೆ ಚಿಕ್ಕ ವಯಸ್ಸಿನ ಒಂದು ಫೋಟೋಸ್ ಗಳನ್ನ ನೋಡಿರ್ತೀರ, ಆಗ್ಲಿಂದಲೂ ಕೂಡ ತುಂಬಾನೇ ಕ್ಲೋಸ್ ಇದ್ದಂತವ್ರು, ಈ ಒಂದು ಫ್ರೆಂಡ್ಶಿಪ್ ನ ಬಾಂಡಿಂಗ್ ಅನ್ನ ಬೆರೆತಂತವ್ರು. ಸೊ ಹೀಗಾಗಿ ಇವರು ಒಟ್ಟಿಗೆ ಇರೋದನ್ನ ನೋಡಕ್ಕೆ ತುಂಬಾನೇ ಜನ ಇಷ್ಟ ಪಡ್ತಾ ಇದ್ರು. ಅದೇ ಒಂದು ಒಡನಾಟ ಅಶ್ವಿನಿ ಮೇಡಮ್ ಮತ್ತೆ ಸುದೀಪ್ ಸರ್ ಅವರಲ್ಲೂ ಕೂಡ ಇದೆ. ಸುದೀಪ್ ಸರ್ ಅವರಿಗೆ ಅಶ್ವಿನಿ ಮೇಡಮ್ ಅವರು ಅಂದ್ರೆ ತುಂಬಾನೇ ರೆಸ್ಪೆಕ್ಟ್. ಹೀಗಾಗಿ ಕಾಲ್ ಮಾಡಿ ವಿಶ್ ಮಾಡಿದ್ದಾರೆ ಅಶ್ವಿನಿ ಮೇಡಮ್ ಅವರು. ಬಹಳಷ್ಟು ಖುಷಿಯಾಗಿದ್ದಾರೆ ಸುದೀಪ್ ಅವರು. ನಿನ್ನೆ ರಾತ್ರಿಯಿಂದಲೇ ಕಂಪ್ಲೀಟ್ ಆಗಿ ಜನಸಾಗರ Kiccha Sudeep ಅವರ ಮನೆಯ ಮುಂಭಾಗ. ಬಹಳಷ್ಟು ಜನರು ಕೂಡ ಸುದೀಪ್ ಅವರ ಬರ್ತ್ಡೇಗೆ ವಿಶ್ ಮಾಡಿದ್ದಾರೆ. ಹುಟ್ಟುಹಬ್ಬದ ಪ್ರಯುಕ್ತ ಸಿಕ್ಕಾಪಟ್ಟೆ ಪ್ಲಾನಿಂಗ್ ಅನ್ನ ಹಾಕೊಂಡಿದ್ದಾರೆ. ಮನೆಯವರ ಜೊತೆ ಕೂಡ ಒಂದು ರೀತಿಯಲ್ಲಿ ಸೆಲೆಬ್ರೇಷನ್ ಅನ್ನ ಮಾಡಿದ್ದಾರೆ. ಸುದೀಪ್ ಅವರು ಕೇಕ್ ಅನ್ನ ಕಟ್ ಮಾಡಿದ್ದಾರೆ. ಫ್ಯಾಮಿಲಿ ಒಟ್ಟಿಗೆ ಸಂಭ್ರಮಾಚರಣೆ ಪಟ್ಟಿದ್ದಾರೆ. ನಿಮಗೂ ಕೂಡ Kiccha Sudeep ಅವರು ಇಷ್ಟ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಎಲ್ಲ ಕಡೆ ಶೇರ್ ಮಾಡಿ.